ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಮೊನ್ನೆ ಹೀಗೆ ವಿಮಾನದಲ್ಲಿ ಹೋಗ್ತಾ ಇದ್ದೆ. ಹೋಗ್ತಾ ಇರುವಾಗ ವಿಮಾನ ಸಾವಿರಾರು ಅಡಿ ಎತ್ತರದಲ್ಲಿ ಹೋಗ್ತಾ ಇದೆ. ಏರ್ ಟರ್ಬ್ಯುಲೆನ್ಸ್ ನಲ್ಲಿ ವಿಮಾನ ಅಲ್ಲಾಡ್ತಾ ಇದೆ. ಆ ಗಾಳಿ ಹೊಡೆತಕ್ಕೆ ವಿಮಾನ ತುಂಬಾ ಜೋರಾಗಿ ಅಲ್ಗಾಡ್ತಾ ಇದೆ. ಇದು ನಾರ್ಮಲ್ ಆಗೋದಕ್ಕಿಂತ ತುಂಬಾ ಜಾಸ್ತಿ ಹೊತ್ತಾಗ್ತಾ ಇದೆ, ತುಂಬಾ ಜೋರಾಗಿ ಅಲ್ಗಾಡ್ತಾ ಇದೆ. ಎಲ್ಲಾರ್ಗೂ ಗಾಬರಿ ವಿಮಾನದಲ್ಲಿರೋರ್ಗೆ. ನನ್ನ ಪಕ್ಕ ಇಬ್ಬರು ಹಿರಿಯರು ಕೂತಿದ್ದಾರೆ. ಅವರು ಇದೇ ಮೊದಲನೇ ಸರಿ ವಿಮಾನದಲ್ಲಿ ಹೋಗ್ತಾ ಇರೋದು. ಪಾಪ ಅವರ ಗಾಬರಿ ಅಂತೂ ಹೇಳಕ್ಕೆ ಆಗ್ತಾ ಇಲ್ಲ, ಅಷ್ಟು ಹೆದರ್ಕೋತಾ ಇದ್ದಾರೆ. ಹೆದರ್ಕೊಂಡು ಆ ಪೈಲಟ್ ಅನ್ನು ಬೇರೆ ಬೈತಾ ಇದ್ದಾರೆ, ಈ ಪೈಲಟ್ ಏನೋ ಅನೌನ್ಸ್ ಮಾಡ್ತಾ ಇಲ್ಲ, ಏನಾಗ್ತಾ ಇದೆ ಫ್ಲೈಟ್ಗೆ ಅಂತ. ನಾನು ಸಾಧ್ಯ ಆದಷ್ಟು ಸಮಾಧಾನ ಮಾಡಕ್ ಹೋಗ್ತಾ ಇದ್ದೀನಿ, ಆಗ್ತಾ ಇಲ್ಲ. ಜನಗಳು ಕೆಲವರೆಲ್ಲ ಕಿರಿಸ್ತಾ ಇದ್ದಾರೆ, ಹೆದರ್ತಾ ಇದ್ದಾರೆ, ಯಾವ ಅನೌನ್ಸ್ಮೆಂಟು ಮಾಡ್ತಾ ಇಲ್ಲ ಪೈಲಟ್. ತುಂಬಾ ಗಾಬರಿ ಸನ್ನಿವೇಶ. ಹೀಗೆ ಸ್ವಲ್ಪ ಹೊತ್ತು ಹೋಯ್ತು, ವಿಮಾನ ಅಲಗಾಡ್ತು ಅಲಗಾಡ್ತು ಜೋರಾಗಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಎಲ್ಲ ಶಾಂತವಾಯ್ತು, ವಿಮಾನ ಸಹಜ ಸ್ಥಿತಿನಲ್ಲಿ ಹೋಗಕ್ ಶುರುವಾಯ್ತು. ಎಲ್ಲ ನಿಟ್ಟುಸಿರು ಬಿಟ್ರು. ಆವಾಗ ಪೈಲಟ್ ಅನೌನ್ಸ್ ಮಾಡ್ದ, ಇಷ್ಟೊತ್ತು ಏರ್ ಟರ್ಬ್ಯುಲೆನ್ಸ್ ಜೋರಾಗಿತ್ತು, ವಿಮಾನವನ್ನ ಕಂಟ್ರೋಲ್ ಮಾಡ್ತಾ ಇದ್ದೆ, ಆದ್ರಿಂದ ಯಾರೂ ಏನೂ ಗಾಬರಿ ಆಗೋ ಅವಶ್ಯಕತೆ ಇಲ್ಲ, ವಿಮಾನ ಈಗ ಸುರಕ್ಷಿತವಾಗಿ ಹಾರ್ತಾ ಇದೆ, ಇದನ್ನ ಸರಿಯಾದ ಸಮಯಕ್ಕೆ ನಾವು ಲ್ಯಾಂಡ್ ಮಾಡ್ತೀವಿ, ಆದ್ರಿಂದ ಯಾರು ಗಾಬರಿ ಆಗ್ಬೇಡಿ, ಸ್ವಲ್ಪ ಹೊತ್ತು ನಿಮಗೆ ಗಾಬರಿ ಆಗಿದೆ, ಅದಕ್ಕೆ ನಮಗೂ ಬೇಜಾರಾಗ್ತಾ ಇದೆ ಅಂತ ಅನೌನ್ಸ್ ಮಾಡ್ದ. ಸ್ನೇಹಿತರೆ, ಇದನ್ನ ಕೇಳಿದ್ಮೇಲೆ ನನಗನ್ನಿಸ್ತು, ನಾವು ಜೀವನದಲ್ಲಿ ಕೆಲವು ಕಷ್ಟಗಳಿಗೆ ತೊಂದರೆಗಳಿಗೆ ಸಿಕ್ಕಾಕೊಂಡಾಗ ದೇವ್ರನ್ನ ಬೈಕೋತೀವಲ್ಲ, ದೇವ್ರು ನಿಜವಾಗ್ಲೂ ಇದಾನ, ಇದ್ದಿದ್ರೆ ಯಾಕೆ ಇಷ್ಟೊಂದು ಕಷ್ಟ, ದೇವ್ರೇನೋ ಅನೌನ್ಸೇ ಮಾಡ್ತಾ ಇಲ್ವಲ್ಲ ನಮ್ಗೆ, ಏನಾಗುತ್ತೆ ಮುಂದೆ ಅಂತ ಅಲ್ವಾ? ಆದ್ರೆ ದೇವ್ರು ಪಾಪ ಈ ಪೈಲಟ್ ತರ ನಮ್ಮನ್ನ ಬೇರೆ ಆ ಮುಂದೆ ಆಗಬಹುದಾದ ದೊಡ್ಡ ತೊಂದರೆಗಳಿಂದ ರಕ್ಷಿಸೋದ್ರಲ್ಲಿ ಬಹುಶಃ ಅವನು ಗಮನ ಹರಿಸ್ತಾ ಇರ್ಬೋದು. ಆ ಸಮಯದಲ್ಲಿ ಸಣ್ಣ ಪುಟ್ಟ ತೊಂದರೆಗಳಿಗೆ ನಮಗ್ ಬರ್ತಾ ಇರ್ಬೋದು ಅಲ್ವಾ ಸ್ನೇಹಿತರೆ? ಆದ್ರಿಂದ ನಮಗೆ ಜೀವನದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಬರ್ತಾ ಇದ್ರೆ ಅದರ ಅರ್ಥ ದೇವ್ರು ಇಲ್ಲ ಅಂತಲ್ಲ, ದೇವರು ನಮ್ಮನ್ನ ದೊಡ್ಡ ತೊಂದರೆಗಳಿಂದ ರಕ್ಷಿಸೋದ್ರಲ್ಲಿ ನಿರತನಾಗಿದ್ದಾನೆ. ಆ ಸಮಯದಲ್ಲಿ ದೇವರು ಆ ದೊಡ್ಡ ತೊಂದರೆಗಳ ಕಡೆ ಗಮನ ಕೊಡ್ತಾ ಇದ್ದಾನೆ ಅಂತ ಅರ್ಥ ಅಲ್ವಾ? ಹಾಗನ್ಕೊಂಡ್ರೆ ಎಷ್ಟು ಸಮಾಧಾನವಾಗಿರುತ್ತಲ್ಲ ಮನ್ಸಿಗೆ. Thank you so much for listening. Thank you.